ಯಾರು ನೀನು? ಅನುಮತಿ ಪಡೆಯದೆ ಕುರುಕುಲ ವಧುವಿನ ಕಕ್ಷದಲ್ಲಿ ಪ್ರವೇಶ ಮಾಡುತ್ತಿರುವೆಯೇ? ಮೂರ್ಖ, ಹೊರಟು ಹೋಗು.
ನಾನು ಸಾಮ್ರಾಟ ದುರ್ಯೋಧನ ಮಹಾರಾಜನ ಸಾರಥಿ. ಹೊರಡಿ, ನಿಮಗೆ ಸಾಮ್ರಾಟ ದುರ್ಯೋಧನ ಆದೇಶವಿದೆ.
ನನ್ನ ಪತಿ ದ್ಯೂತ ಕ್ರೀಡೆಯಲ್ಲಿ ಸೋತಿರಬಹುದು, ಜೀವನದಲ್ಲಿ ಸೋತಿಲ್ಲ. ನಾನು ನನ್ನ ಪತಿಯರ ಹೊರತಾಗಿ ಬೇರೊಬ್ಬರ ಮಾತನ್ನು ಆದೇಶಗಳನ್ನು ಪಾಲಿಸುವುದಿಲ್ಲ.
ದಾಸರಿಗೆ ಆದೇಶ ಮಾಡುವ ಅಧಿಕಾರವಿರುವುದಿಲ್ಲ. ದ್ರುಪದ ಕುಮಾರಿ, ಯುಧಿಷ್ಠಿರ ಮಹಾರಾಜ ದ್ಯೂತ ಕ್ರೀಡೆಯಲ್ಲಿ ಸೋತು ಈಗ ನಿಮ್ಮನ್ನು ಕೂಡ ಸೋತಿದ್ದಾನೆ.
ಹೋಗು, ಹೋಗಿ ಹೇಳು ಆ ದುರ್ಯೋಧನನಿಗೆ, ಆರ್ಯಪುತ್ರ ಯುಧಿಷ್ಠಿರ ನನ್ನನ್ನು ದ್ಯೂತ ಕ್ರೀಡೆಯಲ್ಲಿ ಸೋತಿರುವುದನ್ನು ಸಮಗ್ರಿಣಿ ದ್ರೌಪದಿಯು ಒಪ್ಪುವುದಿಲ್ಲವೆಂದು. ಒಂದು ವೇಳೆ ಅವರೇ ತನ್ನನ್ನು ದ್ಯೂತ ಕ್ರೀಡೆಯಲ್ಲಿ ಸೋತ ಮೇಲೆ ಅವರಿಗೆ ನನ್ನನ್ನು ಪಣಕ್ಕಿಡುವ ಅಧಿಕಾರವೇ ಇರಲಿಲ್ಲ. ಹೋಗು, ಹೋಗಿ ಹೇಳು ಆ ದುರ್ಯೋಧನನಿಗೆ.
ದೃಶ್ಯ 2. ದುಶ್ಯಾಸನನು ದ್ರೌಪದಿಯನ್ನು ರಾಜಸಭೆಗೆ ಎಳೆದುಕೊಂಡು ಬರುವನು.
ಮಹಾರಾಜರೇ, ಹಸ್ತಿನಾಪುರದ ರಾಜ್ಯಸಭೆಯಲ್ಲಿ ಇದೆಂತಹ ವ್ಯವಹಾರ ನಡೆಯುತ್ತಿದೆ? ನಾನು ಕುರುವಂಶದ ಕುಲವಧುವಾಗಿರುವೆ, ಕುರು ರಾಷ್ಟ್ರದ ಪ್ರತಿಷ್ಠೆಯಾಗಿರುವೆ. ಹಸ್ತಿನಾಪುರದ ಲಕ್ಷ್ಮಿಯಾಗಿ ನಾನು ಈ ನಗರವನ್ನು ಪ್ರವೇಶಿಸುತ್ತೆ ಮಹಾರಾಜ. ಆದರೆ ಈ ದಿನ ನನ್ನನ್ನು ಕಟ್ಟು ಹಾಕಿದ ಪಶುವಿನಂತೆ ಎಳೆದುಕೊಂಡು ತರಲಾಗುತ್ತಿದೆ. ಏಕೆ? ದ್ವಾಪರದ ಪಿತಾಮಹ, ನಿಮ್ಮ ಕೀರ್ತಿ ಸಮಸ್ತ ಆರ್ಯವರ್ತದಲ್ಲಿದೆ. ನೀವು ಸ್ವಯಂ ಗಂಗೆಯ ಪುತ್ರರು. ನಿಮ್ಮ ಉಪಸ್ಥಿತಿಯಲ್ಲಿ ಇದೆಲ್ಲವೂ ನಡೆಯುತ್ತಿದ್ದರೂ ನೀವು ಏಕೆ ಮೌನವಾಗಿದ್ದೀರಿ? ಏಕೆ ಮೌನವಾಗಿದ್ದೀರಿ? ಗುರು ದ್ರೋಣ, ನೀವು ಇಲ್ಲಿ ನನ್ನ ತಂದೆಯ ಸ್ಥಾನದಲ್ಲಿದ್ದೀರಿ. ನನ್ನೊಂದಿಗೆ ಈ ರೀತಿಯ ವ್ಯವಹಾರ ಹೇಗೆ ನಡೆಯುತ್ತಿದೆ? ಮಹಾರಾಜರೇ, ನಿಮ್ಮ ಪುತ್ರರು ಅವರ ಮಿತಿಗಳನ್ನು ಮೀರುತ್ತಿದ್ದಾರೆ. ನೀವು ಅವರನ್ನು ತಡೆಯುತ್ತಿಲ್ಲಬೇಕೆ?
ದಾಸಿಯಾದವಳು ಅವರ ಸ್ವಾಮಿಯ ಆದೇಶವನ್ನು ಪಾಲಿಸಬೇಕು.
ದಾಸಿ? ದಾಸಿಯೇ ನಾನು? ಅದು ಹೇಗೆ ನಾನು ದಾಸಿಯಾದೆ? ಆರ್ಯಪುತ್ರ ಯುಧಿಷ್ಠಿರ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಲೇ ಇಲ್ಲ. ಒಂದು ವೇಳೆ ಅವರು ತನ್ನನ್ನೇ ತಾನೇ ದ್ಯೂತ ಕ್ರೀಡೆಯಲ್ಲಿ ಸೋತ ಮೇಲೆ ಅವರಿಗೆ ನನ್ನ ಮೇಲೆ ಅಧಿಕಾರವೇ ಇರಲಿಲ್ಲ. ಅದು ಹೇಗೆ ನನ್ನನ್ನು ಪಣಕ್ಕಿಟ್ಟರು? ಅದು ಹೇಗೆ ನನ್ನನ್ನು ಪಣಕ್ಕಿಟ್ಟರು? ನಾನು ಇಡೀ ಸಭೆಯನ್ನು ಪ್ರಶ್ನಿಸುತ್ತಿರುವೆ. ಇದು ಯಾವ ರೀತಿಯ ಧರ್ಮವಾಗಿದೆ? ಇದು ಯಾವ ರೀತಿಯ ಧರ್ಮವಾಗಿದೆ?
ಪತಿಯ ಸಂಪತ್ತಿನ ಮೇಲೆ ಪತ್ನಿಗೆ ಅಧಿಕಾರವನ್ನು ಈ ಸಮಾಜವೇ ನೀಡುತ್ತದೆ. ಮದುವೆಯಾದ ಕ್ಷಣದಿಂದಲೇ ಅದು ಅವಳಿಗೆ ದೊರೆತು ಬಿಡುತ್ತದೆ. ಹಾಗಿದ್ದಾಗ ಆರ್ಯಪುತ್ರ ಯುಧಿಷ್ಠಿರ ದ್ಯೂತ ಕ್ರೀಡೆಯಲ್ಲಿ ಆಡುವಾಗ ಅವರು ನನ್ನ ಅನುಮತಿ ಪಡೆಯಲೇ ಇಲ್ಲ. ಹಾಗಿದ್ದಾಗ ಅವರು ಹೇಗೆ ಪಣಕ್ಕಿಟ್ಟರು? ಕೇವಲ ಇದಕ್ಕಾಗಿಯೇ, ಕೇವಲ ಇದಕ್ಕಾಗಿಯೇ ಅವರು ಹಸ್ತಿನಾಪುರಕ್ಕೆ ದ್ಯೂತ ಕ್ರೀಡೆ ಆಡಲು ಬಂದಾಗ ನಾನು ಅವರ ಮಿತಿಗಳನ್ನು ತಿಳಿಸದೆ ಹೋದದ್ದು. ಕೇವಲ ಇದಕ್ಕಾಗಿಯೇ ಇಂದು ಈ ಅಧರ್ಮದ ಸಭೆಯಲ್ಲಿ ನನಗೆ ಇಂಥ ದೊಡ್ಡ ಶಿಕ್ಷೆಯಾಗುತ್ತಿರುವುದು. ನೀವೆಲ್ಲರೂ ನಿಮ್ಮ ನಿಮ್ಮ ಧರ್ಮಗಳ ಬಗ್ಗೆ ಯೋಚಿಸಿದರೆ ಹೊರತು ಯಾರೊಬ್ಬರು ಕೂಡ, ಯಾರೊಬ್ಬರು ಕೂಡ ದ್ರೌಪದಿಯ ಗೌರವದ ಬಗ್ಗೆ, ದ್ರೌಪದಿಯ ಪ್ರತಿಷ್ಠೆಯ ಬಗ್ಗೆ, ದ್ರೌಪದಿಯ ಭಾವನೆಗಳ ಬಗ್ಗೆ ಯೋಚಿಸಲೇ ಇಲ್ಲ. ನಾನು ಇಂದು ಯಾವ ಕುರುವಂಶದ ಕುಲವಾಗಿಯೂ ಉಳಿದಿಲ್ಲ. ನಾನು ಇಂದು ಯಾವ ಕುರು ರಾಷ್ಟ್ರದ ಪ್ರತಿಷ್ಠೆಯಾಗಿಯೂ ಉಳಿದಿಲ್ಲ. ನಾನು ದ್ರೌಪದಿ, ಅಗ್ನಿಯಲ್ಲಿ ಜನಿಸಿದವಳು. ಇಂದು ನನ್ನ ಎದೆಯಲ್ಲೂ ಕೂಡ ಒಂದು ಅಗ್ನಿಕುಂಡಲವು ಉರಿಯುತ್ತಿದೆ. ಅದರ ಬೇಗೆಗೆ ನೀವೆಲ್ಲರೂ ಸುಟ್ಟು ಹೋಗುವಿರಿ. ನನ್ನ ಕೇಶಗಳನ್ನು ಹಿಡಿದು ನನ್ನನ್ನು ಕಟ್ಟು ಹಾಕಿದ ಪಶುವಿನಂತೆ ಕರೆದುಕೊಂಡು ಬಂದ ಈ ದುಶ್ಯಾಸನ, ಈ ದುಶ್ಯಾಸನನ ಅಂತ್ಯವಾಗುವವರೆಗೂ, ಇವನ ನೆತ್ತರಿನಿಂದ ನನ್ನ ಕೇಶಗಳನ್ನು ಶುದ್ಧಿಗೊಳಿಸುವವರೆಗೂ ನಾನು ನನ್ನ ಕೇಶಗಳನ್ನು ಕಟ್ಟುವುದಿಲ್ಲ. ಇದು ಈ ದ್ರೌಪದಿಯ ಪ್ರತಿಜ್ಞೆ. ಇದು ಈ ದ್ರೌಪದಿಯ ಪ್ರತಿಜ್ಞೆ.